ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮ್ಗೆ ತೋರಿಸ್ತಾ ಇರೋದು ಕೊಡ್ಬಳೆ. ನೋಡಿ, ಅದಕ್ಕೆ ಒಂದು ಲೋಟ ನೀರು, ಒಂದು ಲೋಟ ಅಕ್ಕಿ ಹಿಟ್ಟು. ನೀರು ಕುದಿಯಾಕಿಡ್ತೇನೆ ಇವಾಗ. ಅದಕ್ಕೆ ಬಿಳಿ ಎಳ್ಳು, ನೀವು ಕರಿವರ ತಗೋರಿ, ಬಿಳಿವರ ತಗೋರಿ, ಓಂಕಾಳು, ಜೀರಿಗೆ, ಇಂಗು, ಅರಿಶಿನ, ಖಾರ ಪುಡಿ ಇಷ್ಟನ್ನು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡು ಬೆಣ್ಣೆ ಬೆಣ್ಣೆ ಹಾಕಬೇಕು. ಈಗ ಉಪ್ಪು ಹಾಕ್ತೇನೆ. ಉಪ್ಪು ಹಾಕಿ ಬೆಣ್ಣೆ ಹಾಕ್ತೇನೆ ಒಂದು ಎರಡು ಸ್ಪೂನು. ಹಾಕ್ಕೊಂಡು ಅದೊಂದು ಸ್ವಲ್ಪ ಕರಗಲಿ. ಅದೊಟ್ಟು ಕರಗ್ತು ಅಂದರೆ ಹಿಟ್ಟು ಹಾಕ್ಕೊಂಡು ತಿರ್ಕೊಳ್ಳೋಣಂತೆ. ನೋಡಿರಿ, ಅದು ಬೆಣ್ಣೆಲ್ಲ ಕರಗಬೇಕು. ಫ್ರಿಜ್ಜಲ್ಲಿ ಇಟ್ಟಿದ್ನಲ್ವ, ಒಂದು ಸ್ವಲ್ಪ ಗಟ್ಟಿ ಆಗೈತೆ, ಅದಕ್ಕೆ ಒಂದು ಸ್ವಲ್ಪ ಕರಗಕ್ಕೆ ಟೈಮ್ ತೊಗೊತತೆ. ಇವಾಗ ನೋಡಿರಿ ಕರಗೈತಿ. ಇವಾಗ ಹಿಟ್ಟು ಹಾಕಿ ಅದನ್ನು ಕಲಸ್ಕೊಳ್ಳೋಣ. ಉರಿ ಕಡಿಮೆ ಇಡ್ರಿ, ಯಾಕಂದ್ರೆ ತಳ ಹಿಡಿದು ಬಿಡ್ತತೆ. ಅದಕ್ಕೆ ಉರಿ ಕಡಿಮೆ ಮಾಡಿಬಿಟ್ಟು ಪೂರ್ತಿ ಎಲ್ಲನೂ ಏಕಾಗುವಂಗೆ ಕಲಸ್ಕೊರಿ ನೀಟಾಗಿ. ಅದಕ್ಕೆ ದಪ್ಪನ ತಳ ಇರೋದು ತಗೋಬೇಕು, ಯಾಕಂದರೆ ತಳು ಇತ್ತಂದರೆ ಬೇಗ ತಳ ಹಿಡಿದು ಬಿಡ್ತತೆ. ಸಣ್ಣ ಗುರಿ ಇಟ್ಕೊಂಬಿಟ್ಟು ಇದನ್ನು ಒಂದು ಐದು ನಿಮಿಷ ಹಾಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಲ್ಲ ಮಾಡಿಕೊಂಡು ನೀಟ್ ಮಾಡ್ಕೊಳ್ರಿ. ಇವಾಗ ನೋಡಿರಿ ಎಲ್ಲ ನೀಟಾಗೈತೆ. ಒಂದು ಸ್ವಲ್ಪ ಹೊತ್ತು ಇದನ್ನು ಬಾಯಿ ಮುಚ್ಚಿ ಇಡೋಣ. ಒಂದು ನಿಮಿಷ ಎರಡು ನಿಮಿಷ ಬಾಯಿ ಮುಚ್ಚಿಟ್ಟು ತೆಗೆದ್ಬಿಟ್ಟು ನೋಡಿರಿ ಬೇಷಂಗೆ ನಾದ್ಕೊತಾನೆ ಇದನ್ನು. ಇನ್ನೂ ಸ್ವಲ್ಪ ಬಿಸಿ ಐತೆ, ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೊಂಡು ಬೇಕು ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊರಿ. ನೀರು ಹಚ್ಕೊಂಬಿಟ್ಟು ನೀರು ಹಚ್ಕೊಂಬಿಟ್ಟು ನೀಟ್ ಮಾಡ್ಕೊರಿ ಅದನ್ನು. ಚೆನ್ನಾಗಿ ನಾದ್ಕೊಂಡು ಮೆದುವಾಗಲಿ. ಮೆದುವಾತಂದ್ರೆ ಉಂಡೆ ಮಾಡ್ಕೊಳ್ಳೋಣ. ಇವಾಗ ನಿಮಗೆ ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಕೊರಿ, ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೊರಿ. ನಾನು ಎಷ್ಟು ತೊಗೊಂಡಿದ್ದೀನಿ ತೊಗೊಂಬಿಟ್ಟು ಉಂಡೆ ಮಾಡಿ ಹೊಸಿತೇನೆ ಅದನ್ನು. ನೀವೇನಂತೀರೋ ಗೊತ್ತಿಲ್ಲ, ನಾವು ಹೊಸಿಯೋದು ಅಂತೇವಿ. ಹಿಂಗೆ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಮೆದುವಾಗಬೇಕು ಅದು ಹಿಟ್ಟು. ಎಲ್ಲ ಉಂಡೆನೂ ಹೀಗೆ ಮಾಡಿಕೊಂಡು ಮಾಡ್ಕೊಳ್ಳೋಣ. ಅದೊಂದು ಸ್ವಲ್ಪ ಗಟ್ಟಿ ಇತ್ತಲ್ವ, ಆಮೇಲೆ ಒಂದು ಸ್ವಲ್ಪ ಮತ್ತೆ ನೀರು ಹಚ್ಚಿ ಮೆದು ಮಾಡಿಕೊಂಡೆ, ಅವಾಗ ನೈಸಾಗಿ ಬಂತು. ನೋಡಿರಿ ಎಣ್ಣೆ ಕಾದೈತಿ ಇವಾಗಿಲ್ಲೇ ಗುಳ್ಳೆ ಬರ್ತೈತೆ. ಇವಾಗ ಕರಿಯೋಣ ಅದನ್ನು.
ಸಣ್ಣ ಉರಿನೇ ಇಟ್ಕೊರಿ. ಈಗ ಚೆನ್ನಾಗಿ ಕಾದಿರಬೇಕು. ಅವನ್ನ ಹಾಕಿದಾಗ ಉರಿ ಕಡಿಮೆ ಮಾಡ್ಕೊಳ್ರಿ. ಆಮೇಲೆ ಲಾಸ್ಟಿಗೆ ಬೇಕಾದ್ರೆ ಬಿಟ್ಕೊರಿ ಅಂತ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವಲ್ವಾ ನೋಡಿ, ಸಖತ್ತಾಗಿದ್ದಾವೆ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾರ ಬೇಕಂತವ್ರಲ್ವ, ಆವಾಗ ಕೊಡ್ಬೋದು ನಾವು. ಮಾಡಿ ಡಬ್ಬ ತುಂಬಿಟ್ರೆ ಕೊಡ್ಬೋದು. ನೋಡಿರಿ, ಇನ್ನೊಂದು ಸರಿ ಬಿಡ್ತೀನಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಒಂದು ಸರಿ ಟ್ರೈ ಮಾಡಿರಿ, ಹೆಂಗಾದವು ಅಂತ ನನಗೆ ಹೇಳಿ. ನೋಡಿರಿ, ಒಂದು ಲೋಟಗೆ ಇಷ್ಟು ಕೊಡ್ಬಳೆ ಆಗ್ಯಾವೆ ನೋಡಿರಿ. ಮುರಿದು ತೋರಿಸ್ತೇನೆ ನಿಮಗೆ. ಒಳಗೆ ಎಷ್ಟು ಪಳ್ಳಾಗ್ಯಾವ ಗೊತ್ತಾ, ಹೋಲ್ ಹಂಗೆ ಕಾಣ್ತಾವೆ ಇದೆ ನೋಡಿ, ಸಖತ್ತಾಗದಾವೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.